Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಬನ್ನಿ, ಇವಾಗ ಆಷಾಢ ಮಾಸ ಕೂಡ ಪ್ರಾರಂಭವಾಗಿದೆ ಮತ್ತು ಗುಪ್ತ ನವರಾತ್ರಿ ಕೂಡ ಪ್ರಾರಂಭವಾಗಿದೆ. ತಾಯಿ ವರಾಹಿ ಅಮ್ಮನವ್ರನ್ನ ಮನಸಾರೆ ಸ್ಮರಣೆಯನ್ನು ಮಾಡ್ತಾ ಅವರ ಪಾದ ಕಮಲಗಳಿಗೆ ನಮ್ಮ ಒಂದು ನಮನವನ್ನು ಸಲ್ಲಿತಾ ತಾಯಿಯ ಆಶೀರ್ವಾದ ನಮಗೆ ಸದಾ ಇರಲಿ ಅಂಥೇಳಿ ತಾಯಿ ವರಾಹಿ ಅಮ್ಮನವ್ರನ್ನ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭವನ್ನು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ, ಯಾವ ಕೆಲಸಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ನಿಮಗೆ ಕೊಡ್ತೀನಿ. ಬನ್ನಿ, ಇವಾಗ ಈ ಒಂದು ಮಂತ್ರವನ್ನು ನಾವು ರಾತ್ರಿ ಮಲಗೋದಕ್ಕೆ ಮುಂಚೆ ಹೇಳಬೇಕು. ಎಷ್ಟು ಬಾರಿ ಹೇಳಬೇಕು ಅಂತನ್ನೋದಾದರೆ 3 ಬಾರಿ, 9 ಬಾರಿ, 5 ಬಾರಿ, 11 ಬಾರಿ, 16 ಬಾರಿ ಹೇಳಿದ್ರೆ ಸಾಕಾಗುತ್ತೆ. ಯಾವ ದಿನದಂದು ಪ್ರಾರಂಭವನ್ನು ಮಾಡಬೇಕು ಅಂತನ್ನೋದಾದರೆ ನಿಮಗೆ ಯಾವ ದಿನನ ಈ ವಿಡಿಯೋ ನೀವು ನೋಡ್ತೀರೋ ಆ ದಿನದಿಂದ ಪ್ರಾರಂಭವನ್ನು ಮಾಡಬಹುದು. ಯಾವ ಒಂದು ಕೆಲಸಕ್ಕೋಸ್ಕರ ಹೇಳಬೇಕಂದ್ರೆ ನಿಮ್ಮ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಜಗಳಗಳು ಬರ್ತಾಯಿದೆ, ಏನೇ ಮಾಡಿದ್ರೂ ಕೂಡ ಸರಿ ಹೋಗ್ತಾ ಇಲ್ಲ, ನಾವೇನೋ ಒಂದು ಹೊಸ ಬಿಸ್ನೆಸ್ಸನ್ನು ಪ್ರಾರಂಭವನ್ನು ಮಾಡ್ತಾಯಿದ್ದೀವಿ, ಯಾರಿಗೋ ನಾವು ದುಡ್ಡನ್ನು ಕೊಟ್ಟಿದ್ದೀವಿ, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತೇಳಿ ಸುಮ್ಮನೆ ವಿನಾಕಾರಣ ಅವರು ಮನೆಗೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅವ್ರ ಮನೆಗೆ ಅಲ್ದಾಡ್ತಾ ಇರ್ತೀರಿ. ಅಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕೊಟ್ಟಿರುವಂಥ ದುಡ್ಡು ಅವರ ಒಂದು ಮನಸ್ಸಿನಲ್ಲಿ ವರಾಹಿ ತಾಯಿನೇ ನಿಮ್ಮ ದುಡ್ಡು ಕೊಡುವಂಥ ದಾರಿಯನ್ನು ನಿಮಗೆ ತೋರಿಸ್ಕೊಡ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ಈ ಎಲ್ಲ ಕೆಲಸಗಳಿಗೂ ಮತ್ತು ನಿಮ್ಮದೇನೇ ಒಂದು ಗುಪ್ತವಾಗಿರುವಂಥ ಸಮಸ್ಯೆಗಳಿದ್ದರೂ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ತಾಯಿಯಲ್ಲಿ ಮನಸಾರೆ ನೀವು ಕೇಳ್ಕೊಳ್ಬೇಕು. ಮನಸಾರೆ ತಾಯಿಯಲ್ಲಿ ಕೇಳಿಕೊಂಡು ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಮಾಡಿದ್ದೇ ಆದರೆ ತಾಯಿ ನಿಮಗೆ ಖಂಡಿತವಾಗ್ಲೂ ಎಲ್ಲವನ್ನು ಒಳ್ಳೆಯದನ್ನು ಮಾಡ್ತಾಳೆ. ಮತ್ತು ಏನೇ ಒಂದು ನಿಮ್ಮದು ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ತಾಯಿ ಅದನ್ನೆಲ್ಲವನ್ನು ಬಗೆಹರಿಸ್ತಾಳೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ನೀವು ಯಾವ ಒಂದು ಸಮಯದಲ್ಲಿ ಅಂದರೆ ರಾತ್ರಿ ಮಲಗೋದಕ್ಕೆ ಮುಂಚೆ ಈ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೆ ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕಂತನ್ನೋದಾದರೆ ಮಾಂಸಾಹಾರವನ್ನು ಸೇವಿಸಿ ಮಂತ್ರವನ್ನು ಹೇಳೋ ಹಾಗೆ ಇಲ್ಲ. ಹೆಣ್ಮಕ್ಳು ಅವರ ಮಂತ್ಲಿ ಪ್ರಾಬ್ಲಮ್ ಏನು ಒಂದು 5 ದಿನಗಳ ಕಾಲ ಈ ಮಂತ್ರವನ್ನು ಹೇಳೋ ಹಾಗಿಲ್ಲ. ತುಂಬ ಜನ ಕಮೆಂಟನ್ನು ಮಾಡಿದ್ದೀರಿ. ಈ ಮಂತ್ರವನ್ನು ಹೇಳುವಂಥ ಒಂದು ಸಂದರ್ಭಗಳಲ್ಲಿ ನೀವು ಬ್ರಹ್ಮಚಾರಿಣಿಯನ್ನು ಪಾಲಿಸಬೇಕಾ ಅಂತ ಕೇಳಿದ್ದೀರಿ. ನೋಡಿ, ಅದು ನಿಮ್ಮ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿರೋವಂಥದ್ದು. ಬ್ರಹ್ಮಚಾರಿಣಿಯನ್ನು ಪಾಲಿಸಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆದರೆ ನೀವು ಎಷ್ಟು ದಿನಗಳ ಕಾಲ ಈ ಮಂತ್ರವನ್ನು ಹೇಳ್ಕೊಳ್ತೀರಿ ಅನ್ನೋದ್ರ ಮೇಲೆ ಹೋಗುತ್ತೆ. ಆದರೆ ನಾವು 3 ದಿನಗಳ ಕಾಲ ಹೇಳ್ಕೊಳ್ಬಹುದು, ಇಲ್ಲ 5 ದಿನಗಳ ಕಾಲ ಹೇಳ್ಕೊಳ್ಬಹುದು. ನಿಮಗೆ ಇಲ್ಲ ಅಂದರೆ 45 ದಿನ ಅಂದರೆ ಒಂದು ಮಂಡಲ ಆಗುತ್ತೆ. ಮಂಡಲದ ರೀತಿಯಲ್ಲಿ ಸಹ ನೀವು ಹೇಳ್ಕೊಳ್ಬಹುದು. ನೋಡಿ, ನಿಮ್ಮ ಮನೆಯ ಪರಿಸ್ಥಿತಿ ಯಾವ ರೀತಿಯಾಗಿದೆ ಆ ರೀತಿಯಾಗಿ ನೀವು ಡಿಸಿಷನ್ನ ತೆಗೆದುಕೊಳ್ಳಿ. ಇಲ್ಲ ಅಂತಂದರೆ ನೀವು ಸ್ನಾನವನ್ನು ಮಾಡಿರುವಂಥ ಸಂದರ್ಭದಲ್ಲಿ ನೀವು ಯಾವಾಗ ರಾತ್ರಿ ಮಲಗೋದಕ್ಕೆ ಮುನ್ನ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಟೆನ್ಷನ್ ಇರೋದಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನೀವು ಸಂಜೆ ಯಾರೆಲ್ಲ ಒಂದು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡ್ತೀರೋ ನೀವು ಕ್ಲೀನಾಗಿ ಕೈಕಾಲು ಮುಖವನ್ನು ತೊಳೆದು ಒಂದು ಮ್ಯಾಟೋ ಇಲ್ಲಾಂದರೆ ಒಂದು ಚಿಕ್ಕದಾಗಿ ಚಾಪೆನೋ ಇಲ್ಲಾಂದರೆ ಒಂದು ಮಣೆನೋ ಹಾಕ್ಕೊಂಡು ಪೂರ್ವ ಅಥವಾ ಉತ್ತರ ಮುಖವಾಗಿ ಕೂತ್ಕೊಳ್ಬೇಕು. ತಾಯಿಯನ್ನು ಮನಸಾರೆ ನೀವು ಫಸ್ಟಿಗೆ ಸ್ಮರಣೆಯನ್ನು ಮಾಡಬೇಕು. ಆಮೇಲೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಳ್ಬೇಕು. ಹೇಳ್ಕೊಂಡ ನಂತರದಲ್ಲಿ ನೀವು ಈ ಮಂತ್ರದ ಉಚ್ಚಾರಣೆಯನ್ನು ನಾನು 3 ದಿನಗಳ ಕಾಲ ಮಾಡ್ತೀನಿ, ಇಲ್ಲ 5 ದಿನಗಳ ಕಾಲ ಮಾಡ್ತೀನಿ ಅಂಥೇಳಿ ಮೊದಲಿಗೆ ತಾಯಿಯ ಅಪ್ಪಣೆಯನ್ನು ತೆಗೆದುಕೊಳ್ಬೇಕು. ತೆಗೆದುಕೊಂಡ ನಂತರದಲ್ಲಿ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ಸಾತಿ ಸಾಧ್ಯ ಇದೆಯೋ ಅಷ್ಟು ಸಾರಿ ಹೇಳ್ಕೋಬಹುದು. ನಿಮ್ಮದು ಗುಪ್ತವಾಗಿರೋ ಸಮಸ್ಯೆಗಳು, ದಾಂಪತ್ಯದ ಸಮಸ್ಯೆಗಳು, ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುಂಚೆ ತಾಯಿ ವರಾಯಮ್ಮನನ್ನು ಸ್ಮರಣೆ ಮಾಡಿ ಹೇಳೋದ್ರಿಂದ ತುಂಬ ಅಂದರೆ ತುಂಬ ನಿಮಗೆ ಒಳ್ಳೆಯದನ್ನುವಂಥದ್ದು ಆಗುತ್ತೆ. ಹಾಗಾಗಿ ತಾಯಿ ನಮಗೆ ಲೋಕವನ್ನು ಕಾಯುವಂಥ ತಾಯಿ. ತಾಯಿದು ಪುರಾಣಗಳಲ್ಲಿ ತುಂಬ ಅಂದರೆ ತುಂಬ ಉಲ್ಲೇಖ ಅನ್ನುವಂಥದ್ದಿದೆ. ತಾಯಿಯ ಒಂದು ಸ್ತ್ರೀಯ ರೂಪ ವರಾಹ ಮುಖ ಅಂತಂದರೆ ಕಾಡು ಹಂದಿಯ ಮುಖವನ್ನು ತಾಯಿ ಹೊಂದಿದ್ದಾಳೆ. ಎಂಥದ್ದೇ ಒಂದು ಕಷ್ಟಗಳನ್ನು ಇದ್ರೂ ಕೂಡ ಭೂಮಿಯ ಆಳದಲ್ಲಿ ನಮ್ಮ ಕಷ್ಟ ಇದ್ರೂ ಸಹ ಆ ಆಳದಿಂದ ನಮ್ಮ ಕಷ್ಟಗಳನ್ನು ಪರಿಹರಿಸ್ತಾಳೆ ಅನ್ನುವಂಥದ್ದು ತುಂಬ ಪುರಾಣಗಳಲ್ಲಿ ಉಲ್ಲೇಖವಿದೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಆದಿಶಕ್ತಿ ವರಾಹಿ ಕುರು ಕುರು ಸ್ವಾಹ. ಓಂ ಶ್ರೀ ಆದಿಶಕ್ತಿ ವರಾಹಿ ಕುರು ಕುರು ಸ್ವಾಹ. ಓಂ ಶ್ರೀ ಆದಿಶಕ್ತಿ ವರಾಹಿ ಕುರು ಕುರು ಸ್ವಾಹ. ಈ ಒಂದು ಮಂತ್ರವನ್ನು ತುಂಬ ಅಂದರೆ ತುಂಬ ಸರಳವಾಗಿದೆ. ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ಬರೆದು ಈ ಒಂದು ಮಂತ್ರವನ್ನು ಬರೆದು ಕೂಡ ಇಟ್ಕೊಳ್ಬಹುದು. ಎಷ್ಟು ದಿನಗಳ ಕಾಲ ನೀವು ಹೇಳ್ತೀರ ಅನ್ನೋದನ್ನು ಕೂಡ ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ಇಷ್ಟು ದಿನಗಳ ಕಾಲ ಹೇಳ್ತೀನಿ, ಇಷ್ಟು ಸಮಯ ಹೇಳ್ತೀನಿ ಅಂತ ಹೇಳಬೇಕು ನೀವು. ಅಂದರೆ ಎಷ್ಟು ದಿನಗಳ ಕಾಲ ಹೇಳ್ತೀರಿ, ಪ್ರತಿನಿತ್ಯ ಎಷ್ಟು ಬಾರಿ ನೀವು ಈ ಮಂತ್ರವನ್ನು ಜಪ ಮಾಡ್ತೀರಿ ಅಂಥೇಳಿ ತಾಯಿ ವರಾಯಿನಲ್ಲಿ ಅಪ್ಪಣೆಯನ್ನು ತೆಗೆದುಕೊಳ್ಬೇಕು. ಅಪ್ಪಣೆಯನ್ನು ತೆಗೆದುಕೊಂಡು ತದನಂತರದಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಸ್ನಾನ ಮಾಡಬೇಕು, ಮಡಿ ಹುಡಿ ಅನ್ನುವಂಥದ್ದು ಏನೂ ಇರೋದಿಲ್ಲ. ಯಾವ ದಿನ ಬೇಕಾದರೂ ನೀವು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡ್ಕೊಳ್ಬಹುದು. ಆದರೆ ರಾತ್ರಿ ಮಲಗೋದಕ್ಕೆ ಮುಂಚೆ ಈ ರೀತಿಯಾಗಿ ನಿಯಮವನ್ನು ಪಾಲನೆಯನ್ನು ಮಾಡಿಕೊಂಡು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ನಂಬಿಕೆ ಇರಲಿ, ಅಪನಂಬಿಕೆ ಬೇಡ. ಮತ್ತು ಏನಾದರೂ ನೆಗೆಟಿವ್ ಆಗಿ ನೀವು ಯಾವುದೇ ಕಾರಣಕ್ಕೂ ಯೋಚನೆಯನ್ನು ಮಾಡಬಾರ್ದು. ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಿ. ಖಂಡಿತವಾಗ್ಲೂ ಏನೇ ಒಂದು ನಿಮ್ಮದು ಕಷ್ಟ ಇದ್ದರೂ ಕೂಡ ತಾಯಿ ವರಾಹಿ ಅಮ್ಮ ಸ್ವತಃ ಅವರೇ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಿ ನಿಮಗೆ ಒಳ್ಳೆಯ ಒಂದು ಒಳ್ಳೆಯದನ್ನು ಮಾಡ್ತಾರೆ ಅಂತ ನಂಬಿಕೆ ನೀಡಿ ತಾಯಿ ವರಾಹಿ ಅಮ್ಮ ಅವ್ರನ್ನ ಕೇಳಿಕೊಂಡು ಯಾವುದೇ ಕಷ್ಟಗಳು ಪರಿಹಾರ ಆಗಿಲ್ಲ ಅನ್ನೋದು ಇಲ್ಲವೇ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ, ಇವಾಗ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.